ಓಕೆ ಡಾಕ್ಟ್ರೇ, ಒಂದಷ್ಟು ಮೆಸೇಜ್ಗಳು ಕಾಮೆಂಟ್ ಬಂದಿರೋದು ನಿಮಗೆ ಕ್ವೆಶನ್ ಕೇಳಲಿ ಅಂತ.
ಓಕೆ.
ಆ, ಅಕ್ಕ, ನಾವು ರೈತರು ಮನೆಗೆ ಮದುವೆ ಆಗಿದ್ದೀವಿ.
ಹ್ಞೂ ಹ್ಞೂ
ನಂಗೆ ಇವಾಗ ಐದು ತಿಂಗಳು, ಮನೆ ಕೆಲಸ ತುಂಬಾ, ಕೈಲೇ ಬಟ್ಟೆ ಒಗಿಬೇಕು. ಇದರಿಂದ ನನ್ನ ಪಾಪು ಮೇಲೆ ಏನಾದ್ರು ಪರಿಣಾಮ ಬೀ- ಬೀರುತ್ತಾ? ಹಳ್ಳಿಲಿ ಇದ್ದೀನಿ ನಾನು ಅಂತ.
ಏನಿಲ್ಲ, ಮಾಡ್ಕೊಂಡು ಹೋಗ್ಲಿ ಬಿಡಿ, ಏನು ತೊಂದರೆ ಇಲ್ಲ, ಏನಿಲ್ಲ.
ಹ್ಮ್ ಏನ್ ಸಮಸ್ಯೆ ಆಗಲ್ಲ ಅಂತ.
ಇನ್ಫ್ಯಾಕ್ಟ್ ಅವ್ರಿಗೆ ಚೆನ್ನಾಗಿ ನಾರ್ಮಲ್ ಡೆಲಿವರಿ ಆಗೋ ಸಾಧ್ಯತೆ ಇರ್ತದೆ.
ಓಕೆ, ಎರಡನೇದು, ಪ್ರೆಗ್ನೆನ್ಸಿಯಲ್ಲಿ ಫಿಶ್ ಮತ್ತೆ ಎಗ್ ತಿಂದ್ರೆ ಹೀಟ್ ಆಗುತ್ತೆ, ತಿನ್ಬೇಡ ಅಂತಾರೆ.
ಹಾಂ,
ಐದು ತಿಂಗಳಾದ್ಮೇಲೆ ಅದನ್ನ ತಿನ್ಬೋದಾ ಅಥವಾ ತಿನ್ಬಾರ್ದಾ?
ಸ್ಟಾರ್ಟಿಂಗಿಂದನೇ ತಿನ್ನಿ. ಫಿ ಎಗ್ಗಲ್ಲಿ it's a very good protein intake.
ಹಾಂ ಹಾಂ
I tell my patients ಎಲ್ಲರಿಗೂ ಡೈಲಿ ಬೆಳಗ್ಗೆ ಒಂದು ಸಾಯಂಕಾಲ ಒಂದು ಮೊಟ್ಟೆ ತಿನ್ನಿ, ಫಿಶ್ ತಿನ್ನಿ, because it will have a good amount of omega three fatty acids.
ಹಾಂ ಹಾಂ
But one thing ಫಿಶಲ್ಲಿ ಏನು ಅಂತಂದರೆ, ಕೆಲವೊಂದು ಫಿಶಲ್ಲಿ ಮರ್ಕ್ಯುರಿ ಲೆವೆಲ್ಸ್ ಜಾಸ್ತಿ ಇರ್ತದೆ because ಆಫ್ ವಾಟರ್ ಪೊಲ್ಯೂಷನಿಂದ.
okay ಹಾಂ ಹಾಂ ಹ್ಞೂ
ಸೊ ಹಾಗಾಗಿ ಆ ಥರ ಫಿಶನ್ನು ಅವಾಯ್ಡ್ ಮಾಡಿ ಅಂತ ಹೇಳ್ತೀವಿ. That can have an impact on the baby growth and development mercury ಲೆವೆಲ್ಸಿಂದ.
okay okay ಹಾಂ ಹಾಂ
ಸೊ ಒಂದು ಸ್ವಲ್ಪ ಫಿಶನ್ನ ನೋಡ್ಕೊಂಡು ತಿನ್ನಿ.
ಅವಾಯ್ಡ್ ಮಾಡಿ ಸ್ವಲ್ಪ ಮಟ್ಟಿಗೆ.
ಶಾರ್ಟ್ ಲಿವ್ಡ್ ಫಿಶಸ್, ಕಮ್ಮಿ ಲೈಫ್ ಇರೋ ಫಿಶನ್ನು ಚಾಯ್ಸ್ ಮಾಡ್ಕೊಂಡು ತಿನ್ಬೋದು.
ಓಕೆ ಓಕೆ ಹಾಂ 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 ಓಕೆ, ಸೊ ಮೀನನ್ನು ತಿನ್ಲೇಬೇಡಿ ಅನ್ನೋದು ಸುಳ್ಳು.
ಲಾಂಗ್ ಲೈಫ್ ಇರೋ ಇದು ಸುಳ್ಳು.
ಓಕೆ ಡಾಕ್ಟ್ರೆ, ಮೇಡಮ್, ಪ್ರೆಗ್ನೆನ್ಸಿಯಲ್ಲಿ ಬ್ಲ್ಯಾಕ್ ಆದರೆ ಆಫ್ಟರ್ ಡೆಲಿವರಿ ಮತ್ತೆ ಬ್ಯಾಕ್ ಟು ನಾರ್ಮಲ್ ಕಲರಿಗೆ ಬರುತ್ತಾ? ಹಾಂ, ನಾನು ಇದನ್ನು ಕೇಳಬೇಕಿತ್ತು ಅವಾಗಲೇ ವಿಡಿಯೋದಲ್ಲಿ.
ಬರ್ತಾರೆ ಬರ್ತಾರೆ yes, due to pregnancy hormones ಕೆಲವೊಬ್ರು ಮಖದ ಮೇಲೆ ಗುಳ್ಳೆ ಕಪ್ಪಗಾಗ್ತಾರೆ, ಕತ್ತತ್ರ ಕಪ್ಪಗಿರುತ್ತೆ, ಕಂಕ್ಳ ಹತ್ರ ಕಕ್ ಕಪ್ಪಗಿರುತ್ತೆ, ಅಥವಾ ತೊಡೆ ಭಾಗದಲ್ಲಿ ಕಪ್ಪಗಾಗತ್ತೆ.
ಕತ್ತತ್ರ. ಹಾಂ ಹ್ಞೂ ಹಾಂ ಹಾಂ ಹಾಂ
ಬಟ್ ಆಫ್ಟರ್ ಡೆಲಿವರಿ ಹಾರ್ಮೋನ್ಸ್ ಕಮ್ಮಿ ಆದಾಗ they come back to their original complexion.
Okay, second pregnancy ನಂದು ಇವಾಗ ಟೈಲರಿಂಗ್ ಮಷಿನ್ನ ಟೂ ಅವರ್ಸ್ ನಾನು ಯೂಸ್ ಮಾಡ್ಬೋದಾ?
ಮಾಡ್ಕೊಳ್ಳಿ, ನೋ ಪ್ರಾಬ್ಲಮ್, ಏನು ಸಮಸ್ಯೆ ಇಲ್ಲ,
ಏನು ಸಮಸ್ಯೆ ಇಲ್ಲ. ಮುಂಚೆ ನೀವೇನು ಕೆಲಸ ಮಾಡ್ಕೊಳ್ತಾ ಇದ್ರಿ, ಪ್ರೆಗ್ನೆಂಟ್ ಆದ್ಮೇಲೂ ಅದೇ ಮಾಡಿ ಅಂತ.
ಮಾಡಿ, ಆರಾಮಾಗಿ ಮಾಡಿ. You are not a patient
ಹಾಂ, ನೀವು ಪೇಷಂಟ್ ಅಲ್ಲ, ಪ್ರೆಗ್ನೆಂಟ್.
ಅಷ್ಟೇ.
ಪ್ರೆಗ್ನೆನ್ಸಿಲಿ ಬಿ ಪಿ ಹೈ ಇದ್ರೆ ಏನೇನು ಮಾಡಬೇಕು ಪ್ಲೀಸ್ ಹೇಳಿ.
This is very very important.
Hmm
This is one of the reason that ತಾಯಿ ಜೀವಕ್ಕೆ ತೊಂದರೆ ಆಗೋದು.
ಹ್ಮ್
ಪ್ರೆಗ್ನೆನ್ಸಿಯಲ್ಲಿ ಬಿ ಪಿ ಜಾಸ್ತಿ ಆಯಿತು ಅಂದರೆ you need to doctor ಹತ್ರ ರಿಪೀಟೆಡ್ ಆಗಿ ವಿಸಿಟ್ ಮಾಡಬೇಕಾಗತ್ತೆ, ಮಗುವಿನ ಚೆಕಪ್ ಬೇಕಾಗತ್ತೆ.
hmm ಹ್ಮ್
ಯಾಕೆಂದರೆ ಅದು ತಾಯಿಗೆ ಪ್ರಾಣ ಅಷ್ಟೇ ಅಲ್ಲ, ಮಗುವಿನ ಪ್ರಾಣದ ಮೇಲೂ ಪರಿಣಾಮ ಬೀಳ್ತದೆ.
ಹಾಂ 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 ಹಾಂ
ಅವ್ರಿಗೆ ಫಿಟ್ಸ್ ಬರ್ಬೋದು, ಅಥವಾ ಕಿಡ್ನಿಯ ಪ್ರಾಬ್ಲಮ್ ಬರ್ಬೋದು, ಲಿವರ್ ಪ್ರಾಬ್ಲಮ್ ಬರ್ಬೋದು, ಹಾರ್ಟ್ ಪ್ರಾಬ್ಲಮ್ ಬರ್ಬೋದು, ಇಲ್ಲ ಎಕ್ಲಾಂಸಿಯಾ ಅಂತ ಹೇಳ್ತೀವಿ, ಮಗು ತಾಯಿಗೆ ಫಿಟ್ಸ್ ಥರ ಬಂದಾಗ it can have an impact on the life.
ಹಾಂ okay Okay
And ಮಗುವಿನ ಗ್ರೋತ್ ಕಮ್ಮಿ ಆಗುತ್ತೆ, ಮಗು ಸುತ್ತ ನೀರು ಕಮ್ಮಿ ಆಗ್ತದೆ. So lot of things that has an impact. So B P ಅನ್ನೋದು ನಾನು ಅಥವಾ ಯಾವುದೇ ಡಾಕ್ಟರ್ ಆಗಲಿ ಪ್ರೆಗ್ನೆನ್ಸಿಯಲ್ಲಿ ನಾವು we don't take it lightly, ತುಂಬ ಸೀರಿಯಸ್ ಆಗಿ ತೊಗೊತೀವಿ.
so B P ಹ್ಞೂ
ಒಂದು ಪೇಷಂಟಿಗೆ ಬಿ ಪಿ ಬಂತು ಅಂತಂದರೆ we become very focused about that patient.
okay ಡಾಕ್ಟ್ರೆ, ಇದು ಈಗ ಹೊಸದಾಗಿ ಬಂದಿರೋ ಕಾಮೆಂಟ್, ನಂಗೆ ಸ್ವಲ್ಪ ಭಯ ಆಯ್ತು ಇದು ಓದಲಿಕ್ಕೆ.
ಹಾಂ
ಮ್ಯಾಮ್, ನನ್ನ ಡೆಲಿವರಿ ಆಗಿ ಸಿಕ್ಸ್ ಮಂತ್ಸ್ ಆಯಿತು, ಬಟ್ ಬೇಬಿ ಡೆತ್ ಆಗಿದೆ, ಗರ್ಲ್ ಬೇಬಿ.
ಹ್ಞೂ ಹ್ಞೂ ಹ್ಞೂ
ಪ್ರೆಗ್ನೆನ್ಸಿಯಲ್ಲಿ ನಾರ್ಮಲ್ಲೇ ಇದ್ದೆ, ಯಾವುದೇ ಒಂದು ಪ್ರಾಬ್ಲಮ್ಮು ಬರಲಿಲ್ಲ.
ಹ್ಞೂ ಹ್ಞೂ
ತೊಂಬತ್ತೆರಡು ಕೆ ಜಿ ತನಕ ಹೋಗಿದ್ದೆ ಲಾಸ್ಟ್ ಸ್ಕ್ಯಾನಲ್ಲಿ. ಸಿ ಸೆಕ್ಷನ್ ಆಗಿತ್ತು, ಬಟ್ ಡೆಲಿವರಿ ಆದಮೇಲೆ ಮಗು ಹಾರ್ಟಲ್ಲಿ ಹೋಲ್ ಇದೆ ಅಂತ ಹೇಳಿದ್ರು.
ಹ್ಞೂ
ಯಾವ ಸ್ಕ್ಯಾನಲ್ಲೂ ಬರಲಿಲ್ಲ ಮಗುಗೆ ಪ್ರಾಬ್ಲಮ್ ಇತ್ತು ಅಂತ. ಸ್ಕ್ಯಾನ್ ಎಲ್ಲ ನಾರ್ಮಲ್ ಆಗಿತ್ತು. ತುಂಬಾನೇ ಫೈಟ್ ಮಾಡಿದ್ವಿ ಎರಡು ಮಂತ್. ಅದು ಯಾವುದೋ ಒಂದು ಪ್ರೈವೇಟ್ ಹಾಸ್ಪಿಟಲ್ ಹೆಸರಲ್ಲಿದ್ದಾರೆ, ಸಾರಿ, ಹಾಸ್ಪಿಟಲಲ್ಲಿ ಇದ್ವಿ. ಒಂದು ಓಪನ್ ಹಾರ್ಟ್ ಸರ್ಜರಿ ಕೂಡ ಮಾಡಿದ್ರು, ಬಟ್ ಮಗು ನಾಲ್ಕು ತಿಂಗಳು ಆಗ್ತಿದ್ದಂಗೆ ಜೀವ ಹೋಗಿದೆ ಅಂತ.
ಹ್ಞೂ ಸಿ, Unfortunate, very unfortunate. ಯಾವ ಯಾವ ತಾಯಿಗೂ ಈ ಥರ ನೋವು ಇರಬಾರ್ದು.
ಸಾರಿ, ಆ್ಯಕ್ಚುಲಿ ಪೇಯ್ನ್ ನಿಜ ನಿಜ.
It is not something that anybody can bear. But ಏನಾಗ್ತದೆ ಅಂತಂದರೆ, ಎಲ್ಲ ಸ್ಕ್ಯಾನಲ್ಲೂ ಒಂದು ಲೈನ್ ಹಾಕಿರ್ತಾರೆ,
ಹ್ಮ್
ಪ್ರತಿಯೊಂದನ್ನು ಸ್ಕ್ಯಾನಿಂಗಲ್ಲಿ ಡಿಟೆಕ್ಟ್ ಮಾಡೋಕ್ಕಾಗೋದಿಲ್ಲ ಅಂತ ಅಂದ್ಬಿಟ್ಟು.
ಹಾಂ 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 ಹಾಂ
ಬಟ್ ಯೂಶಲಿ ಹಾರ್ಟಲ್ಲಿ ಹೋಲ್ ಇರೋದೆಲ್ಲ ಯೂಶಲಿ ಪಿಕಪ್ ಮಾಡ್ತೀವಿ ಈಗ higher center.
ಕಾಣಿಸುತ್ತೆ ಕಾಣಿಸುತ್ತೆ.
It depends on where they're getting the scan done.
Okay okay
Usually twenty four ವೀಕ್ಸಿಗೆ foetal two D echo ಅಂತ ಹೇಳ್ತೀವಿ.
ಹಾಂ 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 ಹಾಂ
ಬೇಬಿ ಹಾರ್ಟಿಂದ ಸ್ಕ್ಯಾನ್ ಮಾಡಿ ನೋಡ್ತೀವಿ ಆ ಥರ ಇದೆಯಾ ಅಂತ ಅಂದ್ಬಿಟ್ಟು. But at the end there'll always be one claw that everything can not be detected ಅಂತ.
okay ಹಾಂ ಹಾಂ
I wish that they could have detected ಅಂತ.
ಬಟ್ ನಾ ಇದ್ರ ಜೊತೆಗೆ ನಂದೊಂದು ಪ್ರಶ್ನೆ ಹಾಕ್ಬಿಡ್ತೀನಿ ಡಾಕ್ಟ್ರೆ.
ಹ್ಞೂ
ಈಗೇನು ಸ್ಕ್ಯಾನಿಂಗ್ ಹಾರ್ಟ್ ಬೀಟಿಂದ ಕೇಳಿಸ್ಕೊಳ್ಳೋದ್ರಿಂದ ಹಿಡಿದು ನೈನ್ ಮಂತ್ ತನಕ ಒಂದೊಂದು ಸ್ಕ್ಯಾನಿಂಗ್ ಇರುತ್ತೆ, ಮೂರು ತಿಂಗಳಿಗೆ, ಐದು ತಿಂಗಳಿಗೆ ಅಂತೆಲ್ಲ.
ಹ್ಞೂ ಹೌದು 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 ಮೂರು ತಿಂಗಳು ಸ್ಕ್ಯಾನ್ ಇಂಪಾರ್ಟೆಂಟ್, ಐದು ತಿಂಗಳು ಸ್ಕ್ಯಾನ್ ಇಂಪಾರ್ಟೆಂಟ್, ಎಂಟನೇ ತಿಂಗಳ ಸ್ಕ್ಯಾನ್ ಇಂಪಾರ್ಟೆಂಟ್, ಒಂಬತ್ತನೇ ತಿಂಗಳ ಸ್ಕ್ಯಾನ್ ಇಂಪಾರ್ಟೆಂಟ್.
ಯಾವ್ದು ತುಂಬ ಇಂಪಾರ್ಟೆಂಟ್ ಸ್ಕ್ಯಾನ್? ಮೂರು ತಿಂಗಳ ಸ್ಕ್ಯಾನಲ್ಲಿ ಏನು ಗೊತ್ತಾಗುತ್ತೆ?
ಮೂರು ತಿಂಗಳ ಸ್ಕ್ಯಾನಲ್ಲಿ ನಾವು ಎನ್ ಟಿ ಸ್ಕ್ಯಾನ್ ಅಂತ ಕ ಕರಿತೀವಿ.
ಹಾಂ ಹ್ಮ್
ಇದರಲ್ಲಿ ಕ್ರೋಮೋಸೋಮ್ ನಂಬರ್ ಅಬ್ನಾರ್ಮ್ಯಾಲಿಟಿ ಏನಾರು ಇದೆಯಾ ಅಂತ ಇಂಡೈರೆಕ್ಟಾಗಿ ನೋಡ್ತೀವಿ.
ಹ್ಮ್
ಅದರಲ್ಲಿ ಏನಾರ ಈ ಥರ ಕ್ರೋಮೋಸೋಮಲ್ಲಿ ಅಬ್ನಾರ್ಮ್ಯಾಲಿಟಿ ಇತ್ತು ಅಂದರೆ we go for a detail testing to confirm it, okay.
hmm hmm hmm
Next ಐದನೇ ತಿಂಗಳಲ್ಲಿ ಸ್ಟ್ರಕ್ಚರಲ್ ಸ್ಕ್ಯಾನಿಂಗ್ ಅಂತ ಮಾಡ್ತೀವಿ. ಅಂದರೆ heart, brain, lungs, liver, kidney, ಪ್ರತಿಯೊಂದು ಅಂಗನೂ ಚೆಕ್ ಮಾಡೋದು.
ಹ್ಮ್ ಹ್ಮ್ ಓಕೆ, ಈ ಹಾರ್ಟಲ್ಲಿ ಹೋಲ್ ಅನ್ನೋದು ಅದರಲ್ಲೇ ಗೊತ್ತಾಗುತ್ತೆ ಡಾಕ್ಟ್ರೆ?
ಅದರಲ್ಲಿ ಗೊತ್ತಾಗ್ಬೋದು ಇಪ್ಪತ್ತನೇ ವಾರದಲ್ಲಿ.
ಹಾಂ
ಬಟ್ ಟ್ವೆಂಟಿ ಫೋರ್ ವೀಕ್ಸ್ ತನಕ ವೆಯ್ಟ್ ಮಾಡಬೇಕಾಗತ್ತೆ. ಟ್ವೆಂಟಿ ಫೋರ್ ವೀಕ್ಸಲ್ಲಿ ಮತ್ತೆ ಫೀಟಲ್ ಟೂ ಡಿ ಎಕೋ ಅಂತ ಹೇಳ್ತೀವಿ.
ಓಕೆ,
It is not a mandatory scan, but then ಈಗ ಶುಗರ್ ಇರೋ ಪೇಷಂಟಿಗೆ ಅಥವಾ ಪ್ರೀವಿಯಸ್ಲಿ ಇವಾಗ ಈ ಥರ ಪೇಷಂಟ್ ಹಿಸ್ಟ್ರಿ ಇಟ್ಕೊಂಡು ಬರ್ತಾರೆ, ಅವಾಗ ನೆಕ್ಸ್ಟ್ ಟೈಮ್ ನಾನು ಈ ಪೇಷಂಟಿಗೆ ಹೇಳೇ ಹೇಳ್ತೀನಿ, ಹಾರ್ಟ್ ಸ್ಕ್ಯಾನ್ ಇನ್ನೊಂದ್ಸತಿ ಮಾಡಿಸಿ ಇಪ್ಪತ್ನಾಲ್ಕನೇ ವಾರಗೆ ಕನ್ಫರ್ಮ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು.
ಹಾಂ ಮಾಡಿಸಿ ಅಂತ. ಓಕೆ ಓಕೆ ಓಕೆ
ಸೊ ಏನಾರ ಹಿಸ್ಟ್ರಿ ಇದ್ದರೆ we write it. But ನನ್ನ ಪ್ರಾಕ್ಟೀಸಲ್ಲಿ what I do is I always give an option to the patient. ಈ ಥರ ಒಂದು ಸ್ಕ್ಯಾನ್ ಅವೈಲಬಿಲಿಟಿ ಇದೆ, ಈ ಥರ ಹಾರ್ಟಿಂದು ಫುಲ್ ಫಾರ್ಮೇಷನ್ ಇದೆ, I tell them.
ಹ್ಞೂ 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 ಇನ್ನು ಸ್ಕ್ಯಾನಲ್ಲಿ ಏನಾದರೂ ಸ್ಕ್ಯಾಮ್ ಆಗುತ್ತಾ ಡಾಕ್ಟ್ರೆ? ಅಂದರೆ ಕೆಲವೊಬ್ರು ಈಗ ಸ್ಕ್ಯಾನಿಂಗ್ ಮೆಡಿಕಲ್ಲು ಕೂಡ ಕಮರ್ಷಿಯಲ್ ಮಾಡ್ಕೊಬಿಟ್ಟಿದ್ದಾರೆ ಕೆಲವೊಬ್ರು. ಅಂದರೆ ಇಂಥ ಕಡೆನೇ ಹೋಗಿ ಸ್ಕ್ಯಾನ್ ಮಾಡಿಸಿ, ಅಂಥ ಕಡೆನೇ ಹೋಗಿ ಅಂತಾರೆ.
Okay,
ಅಥವಾ ಎಲ್ಲಿ ಸ್ಕ್ಯಾನ್ ಮಾಡಿಸಿದ್ರು ಒಂದೇ ರಿಪೋರ್ಟ್ ಬರುತ್ತಾ? ನಾವು ನೋಡ್ಕೊಂಡು ಸ್ಕ್ಯಾನ್ ಮಾಡಿಸ್ಬೇಕಾ?
it ಹಾಗೆ ಇಲ್ಲ. ಸ್ಕ್ಯಾನಿಂಗ್ ಅನ್ನೋದು ಮೆಷಿನ್ ಮೇಲೆ ಡಿಪೆಂಡ್ ಆಗಲ್ಲ. ಈಗ ನಾನು ಹಿಮೋಗ್ಲೋಬಿನ್ ಚೆಕ್ ಮಾಡಬೇಕು ಅಂದರೆ ಮೆಷಿನ್ಗೆ ಹಾಕ್ತೀನಿ, machine will tell us.
ಹಾಂ ಹಾಂ ಹಾಂ
It depends on the machine. Scanning ಮಾಡೋರು ಡಾಕ್ಟರ್ ಮೇಲೆ ಡಿಪೆಂಡ್ ಆಗುತ್ತೆ.
ಹಾಂ
What you see, what you know is what you see ಅಂತ ಹೇಳ್ತೀವಿ.
ಹಾಂ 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 ಹಾಂ
ಸೊ ಡಾಕ್ಟರ್ ಎಕ್ಸ್ಪೀರಿಯನ್ಸ್ ಮೇಲೆ ಡಿಪೆಂಡ್ ಆಗ್ತದೆ.
ಓಕೆ
ಆ್ಯಂಡ್ ಸೆಕೆಂಡು, ಆ ಡಾಕ್ಟರ್ಗೂ ಡೆಲಿವರಿ ಮಾಡುವ ಡಾಕ್ಟರ್ಗೂ ಕಮ್ಯುನಿಕೇಷನ್ ಇರಬೇಕು.
ಹಾಂ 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 ಓಕೆ
ಸಪೋಸ್ ನನಗೇನೋ ಡೌಟ್ ಇದೆ ಈ ಪೇಷಂಟ್ ಬಗ್ಗೆ, I go back and call up that scanning doctor, fetal medicine ಆಗಿರ್ಬೋದು, ನಂಗೆ ಈ ಥರ ಡೌಟ್ ಇದೆ, ಒಂಚೂರು ನೀಟಾಗಿ ನೋಡ್ಕೊಡಿ ನನಗೆ.
ಹಾಂ ಓಕೆ
ಈಗ ಫಾರ್ ಎಕ್ಸಾಂಪಲ್ ನೀವು ಕೇಳಿದ್ರಿ, ಒಂದು ಆಗಲೇ ಒಂದು ಸಿಸೇರಿಯನ್ ಆಗಿದೆ, ಅವ್ರು ನಾರ್ಮಲ್ ಡೆಲಿವರಿಗೆ ಇಷ್ಟಪಡ್ತಿದ್ದಾರೆ ಅಂದಾಗ ನಾನು ಕೇಳ್ತೀನಿ, ಸ್ಕಾರ್ ಥಿಕ್ನೆಸ್ ಚೆನ್ನಾಗಿದೆ, ಒಂದ್ಸತಿ ನಂಗೆ ಪೂರ್ತಿ ನೋಡ್ಕೊಡಿ, because she's allowing for normal ಡೆಲಿವರಿಗೆ ನಾನು ಬಿಡ್ತಿದ್ದೀನಿ ಅಂತ ಅಂದ್ಬಿಟ್ಟು.
ಹ್ಞೂ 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 ಹ್ಞೂ
So it all depends on the experience of the pers doctor who is doing the scan rather than a scam.
okay Okay normal delivery ಆಗೋಕ್ಕೆ ಟಿಪ್ಸ್ ಕೊಡಿ. ಹಂಡ್ರೆಡ್ ಪರ್ಸೆಂಟ್ ಆಗಲಿಲ್ಲ ಅಂದ್ರೆ at least ninety ninety percent ಆದರೂ ಶೋರ್ ಆಗಬೇಕು ಅಂತ ಟೈಪ್ ಏನಾದರೂ ಟಿಪ್ಸ್ ಕೊಡಿ ಮೇಡಮ್ ಅಂತೆ.
ನಾರ್ಮಲ್ ಆಗಿ ಇರಿ, ನಾರ್ಮಲ್ ಆಗಿ ತಿನ್ನಿ, ಹೆಚ್ಚಿಗೆ ತಿನ್ನಕ್ಕೆ ಹೋಗ್ಬೇಡಿ, ನಾರ್ಮಲ್ ಆಗಿ ಎಲ್ಲ ಕೆಲಸದಲ್ಲೂ ಆ್ಯಕ್ಟಿವ್ ಆಗಿರಿ, ಆಯ್ತಲ್ಲ.
ಹಾಂ ಹಾಂ ಹಾಂ
ಆ್ಯಂಡ್ ಕರೆಕ್ಟಾಗಿ ಚೆಕಪ್ಸ್ಗೆ ಹೋಗಿ, ಕರೆಕ್ಟಾಗಿ ಸ್ಕ್ಯಾನ್ ಮಾಡಿಸ್ಕೊಳ್ಳಿ.
ಹ್ಮ್ ಹಾಂ
ಬಯಕೆ ಬಯಕೆ ಅಂತ ಓವರ್ ಆಗಿ ಜಂಕ್ ಫುಡ್ಡನ್ನ ಅವಾಯ್ಡ್ ಮಾಡಿ. Okay, that is all you need.
okay. ಇನ್ನೊಬ್ರು, ಹಾಯ್, ನನಗೆ ಐದು ತಿಂಗಳು, ಗಾಡಿ ಓಡಿಸ್ಬೋದಾ? ನನ್ನ ಮಗನ ಸ್ಕೂಲಿಂದ ಪಿಕಪ್ ಆ್ಯಂಡ್ ಡ್ರಾಪ್ ಮಾಡ್ಬೋದು? ನನ್ನ ಪ್ರೆಗ್ನೆನ್ಸಿ ಹೊಟ್ಟೆ ಒಳಗಿರೋ ಪಾಪುಗೆ ಏನು ಪ್ರಾಬ್ಲಮ್ ಆಗಲ್ವಾ?
Very difficult to comment regarding Bangalore roads.
ಹಾಂ, ಬೆಂಗಳೂರು ರಸ್ತೆ ಮೇಲೆ ಗ್ಯಾರಂಟಿ ಇಲ್ಲ.
<laughs> So ಹಾಗಾಗಿ ಅವಾಯ್ಡ್ ಮಾಡಿದ್ರೆ ಒಳ್ಳೇದು, ಯಾಕಂದರೆ ಬಿದ್ದರೆ it is not a good thing to happen.
ಹಾಗೆ ಹಾಂ ಹಾಂ Okay. Hi ಅಕ್ಕ, ನಾನು ಪ್ರೆಗ್ನೆಂಟ್ ಇದ್ದೀನಿ, ನಾಲ್ಕು ತಿಂಗಳಾಗಿದೆ, ನಾನು ವೆಯ್ಟ್ ಗೇನ್ ಆಗಬೇಕು, ಅದಕ್ಕೆ ಏನು ಮಾಡಬೇಕು?
Weight gain ಆಗಲಿಕ್ಕೆ ಅಂತಲೇ ನೀವು ಜಂಕ್ ಫುಡ್ಡು ಅಥವಾ ಆಯಿಲಿ ಫುಡ್ ತಿನ್ನೋ ನೆಸೆಸಿಟಿ ಇರೋದಿಲ್ಲ.
ಹ್ಞೂ ಹಾಂ
Protein intake becomes very important, and second, take the help of a dietitian.
ಹ್ಞೂ
So ಅವ್ರು ನಿಮಗೆ ಕರೆಕ್ಟಾಗಿ ಡಯಟ್ ಪ್ಲ್ಯಾನ್ ಕೊಡ್ತಾರೆ, ಇಷ್ಟು ಪ್ರೋಟೀನ್ಸು, ಇಷ್ಟು ಕಾರ್ಬೋಹೈಡ್ರೇಟ್ಸ್ ಹೋಗಬೇಕು ಅಂತ.
ಹ್ಞೂ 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 ಹ್ಞೂ
ಅದ್ರ ಪ್ರಕಾರ ಹೋದರೆ ಹೆಲ್ದಿ ವೆಯ್ಟ್ ಗೇನ್ ಆಗ್ತದೆ.
ಓಕೆ. ನನಗೆ ಈಗ ಮೂರು ತಿಂಗಳು, ಥೈರಾಯ್ಡ್ ಇದೆ, ನಾನೇ ಸಣ್ಣಗಿದ್ದೀನಿ, ಹೊಟ್ಟೆ ನೋಯ್ತಾ ಇರುತ್ತೆ. ಅರ್ಥ ಆಗಲಿಲ್ಲ ನನಗೂ.
ಥೈರಾಯ್ಡ್ಗೂ ಹೊಟ್ಟೆ ನೋವಿಗೂ ಸಂಬಂಧ ಇಲ್ವಲ್ಲ?
ಹಾಂ ಓಕೆ. ಬರೀ ನಾನು ಮೂರು ತಿಂಗಳು, ನನಗೆ ಥೈರಾಯ್ಡ್ ಇದೆ, ಸಣ್ಣಗಿದ್ದೀನಿ, ಹೊಟ್ಟೆ ನೋಯ್ ನೋಯ್ತಾ ಇರುತ್ತೆ, ಗೈನಕಾಲಜಿಸ್ಟ್ನ ಮೀಟ್ ಮಾಡ್ಬೇಕು ಅವ್ರ ಪರ್ಸ್ನಲ್.
Better I think.
Okay, ನಿಮ್ಮ ಡಾಕ್ಟ್ರನ್ನ ಒಂದ್ಸಲ ಹೋಗಿ.
ಹೊಟ್ಟೆ ನೋವಿದ್ರೆ ನೋವಿದ್ರೆ don't neglect, always go to a doctor.
Okay.
ಯಾವಾಗಲೂ
Pregnancy ಟೈಮಲ್ಲಿ ಕಿಡ್ನಿ ಸ್ಟೋನ್ಸ್ ಆದರೆ ಏನು ಮಾಡಬೇಕು?
ಕಿಡ್ನಿ ಸ್ಟೋನ್ ಆದರೆ ಯೂರಾಲಜಿಸ್ಟ್ ಹೆಲ್ಪ್ ತೊಗೊತೀವಿ ನಾವು.
ಹ್ಞೂ
Usually we try to avoid ಏನು ಪ್ರೊಸೀಜರ್ಸ್ ಡ್ಯೂರಿಂಗ್ pregnancy, ಬಟ್ ಅದರಿಂದ ತುಂಬ ನೋವು ಬರ್ತಿದೆ ಅಂತಂದರೆ that has to be taken care.
ಹ್ಞೂ ಹ್ಞೂ Okay. Hi madam, ನನಗೆ ಫಸ್ಟ್ ಬೇಬಿ ಹೊಟ್ಟೆಯಲ್ಲಿ ವೆಯ್ಟ್ ಗೇನ್ ಆಗಿರಲಿಲ್ಲ, ಬರೀ ಒಂದೂವರೆ ಕೆ ಜಿ ಅಂತೆ ಡಾಕ್ಟ್ರೆ, thousand five hundred gram ಅಷ್ಟೇ ಇತ್ತು.
Okay, ಹಾಂ ಹಾಂ
ನೆಕ್ಸ್ಟ್ ಬೇಬಿ ವೆಯ್ಟ್ ಗೇನ್ ಆಗಬೇಕು ಅಂದರೆ ನಾನು ಏನು ಮಾಡ್ಬೇಕು ಹೇಳಿ?
As soon as you become pregnancy, ನಿಮಗೆ ಗೊತ್ತಾದ ತಕ್ಷಣ ಇಮಿಡಿಯೇಟ್ಲಿ ಬಂದು ಡಾನ್ ಡಾಕ್ಟ್ರನ್ನ ಮೀಟ್ ಮಾಡಿ, ಡಾಕ್ಟರ್ ಅದನ್ನು ತಲೆಯಲ್ಲಿ ಇಟ್ಕೊಂಡು ನಿಮಗೆ ಪ್ರೆಗ್ನೆನ್ಸಿಯಲ್ಲಿ ಕೆಲವೊಂದು ಎಕ್ಸ್ಟ್ರಾ ಟ್ರೀಟ್ಮೆಂಟ್ಗಳು ಹಾಕ್ಬೋದು.
ಹ್ಞೂ
This can help baby weight ಗೇನ್ಗೆ help ಆಗಬಹುದು ಅದರಿಂದ.
ಹ್ಞೂ ಸೇಮ್ ಮುಂಚೆ ಡಿಸ್ಕಸ್ ಮಾಡಿದ್ದು, ಫಸ್ಟ್ ಸಿ ಸೆಕ್ಷನ್ ಆಗಿದೆ, second baby normal delivery ಆಗುತ್ತಾ?
I told you, yeah, it all depends patient to patient. ನಿಮ್ಗೆ ಯಾಕೆ ಸಿ ಸೆಕ್ಷನ್ ಆಗಿದೆ ಅದು ವೆರಿ ಇಂಪಾರ್ಟೆಂಟ್ ಆಗ್ತದೆ.
ಹ್ಞೂ
ನಿಮ್ಮ ಡಿಸ್ಚಾರ್ಜ್ ಸಮರಿ ತೊಗೊಂಡು ಬಂದರೆ ಆವಾಗ we can help you out with the normal delivery.
ಹ್ಞೂ ಇದು ಕಾಮನ್ ಕ್ವೆಶನ್ ತುಂಬ ಜನಕ್ಕಿರೋದು ಡಾಕ್ಟ್ರೆ.
ಅವಾಗ
ನನಗೀಗ ಎಂಟು ತಿಂಗಳು, ಡೆಲಿವರಿಗೆ ಅಮ್ಮನ ಮನೆಗೆ ಹೋಗಬೇಕು, ಮುನ್ನೂರೈವತ್ತು ಕಿಲೋಮೀಟರ್ ಟ್ರಾವೆಲ್ ಮಾಡಬೇಕು, ಇದು ಸೇಫ್ ಅಲ್ವಾ, ಹೌದಾ ಅಲ್ವಾ ಹೇಳ್ತೀರಾ? ಕಾರಲ್ಲಿ ಹೋಗ್ಬೋದಾ, ಟ್ರೈನಲ್ಲಿ ಹೋಗ್ಬೋದಾ, ಯಾವ್ದು ಬೆಟರ್?
ನನ್ನ ಪ್ರಕಾರ ಟ್ರಾವೆಲಿಂಗ್ ಅಷ್ಟು ಫಾರಲ್ಲಿ ಒಳ್ಳೇದಲ್ಲ.
ಏಯ್ಟ್ ಮಂತಲ್ಲಿ. ಹ್ಞೂ
ಈಗ ಕಾರಲ್ಲಿ ಹೋಗ್ತೀವಿ ಅಂತಂದರೆ, ಇವಾಗ ನಾನೇ ಕಾರಲ್ಲಿ ಮುನ್ನೂರೈವತ್ತು ಕಿಲೋಮೀಟರ್ ನಾನು ಡ್ರೈವ್ ಮಾಡ್ದೇ ಇರ್ಬೋದು, ಸುಮ್ಮನೆ ಕೂತ್ಕೊಂಡೇ ಇರ್ತೀನಿ, ಬಟ್ ನನಗೆ ಸುಸ್ತಾಗಿರ್ತದೆ.
ಹ್ಞೂ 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 ಹ್ಞೂ
ಓಕೆನಾ? ಪ್ರೆಗ್ನೆನ್ಸಿ ಇಟ್ಕೊಂಡು ಮುನ್ನೂರೈವತ್ತು ಕಿಲೋಮೀಟರ್ ಟ್ರಾವೆಲ್ ಮಾಡಬೇಕು ಅಂದರೆ ಸುಸ್ತಾಗೇ ಆಗತ್ತೆ.
ಹ್ಞೂ ಹ್ಞೂ
ಫ್ಲೈಟಲ್ಲೂ ಹೋಗ್ಬೋದು. ಫ್ಲೈಟಲ್ಲಿ ಹೋದರೆ at least you will have some help.
ಹ್ಞೂ ಹ್ಞೂ
ಅಲ್ಲಿ ವೀಲ್ ಚೇರ್ ತೊಗೊಂಡು ಬರೋರು ಇರ್ತಾರೆ, ಅಥವಾ ನಿಮ್ಗೊಂದು ಎಕ್ಸ್ಟ್ರಾ ಹ್ಯಾಂಡ್ ಇರ್ತದೆ to help you out.
ಹ್ಞೂ ಹ್ಞೂ ಹ್ಞೂ
Again, you are exposed to lot of other people, so ಇನ್ಫೆಕ್ಷನ್ಗಳು ಜಾಸ್ತಿ ಆಗಬಹುದು.
so not safe.
ಟ್ರೈನ್ ಬಂದಾಗಲೂ ಅದೇ ಆಗ್ತದೆ, ನಿಮಗೆ ಏನೋ ಸ್ಮೂತಾಗಿ ಹೋಗ್ಬೋದು, ಬಂಪ್ಸ್ ಇರಲ್ಲ, ಏನಿರೋದಿಲ್ಲ. ಬಟ್ ಮಧ್ಯದಲ್ಲಿ ಏನಾರ ಪ್ರಾಬ್ಲಮ್ ಆಯಿತು, there is nobody to save you in the train.
Okay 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 that's why try ಈ ಫ್ಲೈಟಲ್ಲೆಲ್ಲ ಹತ್ಸೋದೇ ಇಲ್ಲ ಪ್ರೆಗ್ನೆಂಟ್ ಅಷ್ಟೇ ಆದಮೇಲೆ ಡಾಕ್ಟ್ರೆ.
ಎಕ್ಸಾಕ್ಟ್ಲಿ, ಅದಕ್ಕೆ ಸರ್ಟಿಫಿಕೇಟ್ ತಗೊಂಡು ನೀವು ಫ್ಲೈಟ್ ಹತ್ತಬೇಕಾಗತ್ತೆ.
ಹಾಂ, ತಗೊಂಡು ಹೋಗಿ ಅಂತಾರೆ. ಹಾಂ.
ಸೊ ಅಗೇನ್, ಅಮ್ಮನ ಮನೆ ಅಪ್ಪನ ಮನೆ ಅನ್ನೋದಕ್ಕಿಂತ ನಿಮ್ಮ ಹತ್ರ ಯಾವ ಡಾಕ್ಟರ್ ನೀವು ಕಂಫರ್ಟಬಲ್ ಆಗಿರ್ತೀರೋ, be over there and get delivered.
ಹ್ಞೂ Okay, ಇದೇ ಲಾಂಗ್ ಆಯ್ತು ಅನ್ಸುತ್ತೆ. ಇನ್ನೂ ತುಂಬ ಜನ ಕಾಮೆಂಟ್ ಹಾಕಿದ್ದಾರೆ. ನೆಕ್ಸ್ಟ್ ವಿಡಿಯೋದಲ್ಲಿ ಅದಕ್ಕೆ ಅಪ್ಲೋಡ್ ಮಾಡೋಣ ಡಾಕ್ಟ್ರೆ.